ಏ ಮನೆಯಲ್ಲಿ ದೇವರಿದ್ದ ಮರತ ಮರವಿಗೆ ಬಿದ್ದ ಹೊರಗ ಎಲ್ಲಿ ಸಿಗಬಹುದು? ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ, ಭಕ್ತಿ ಬೇಕು ಮೊದಲ ಪೋಕ್ತ ಮಾನವ. ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ. ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿ ನೇಮಾಯ್ತಿ ಸೌಮ್ಯ ಸದಾಚಾರ ಮಾತಾಡಿದಂಗ ಈ ಭವ್ಯ. ಏ ನೀತಿ ನೇಮಾಯ್ತಿ ಸೌಮ್ಯ ಸದಾಚಾರ ಮಾತಾಡಿ ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಳೆ ಬೇಡ ದಿವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಹಾಡ್ತಾರ ಅಂದ ಕಾವ್ಯ ಕೇಳದೊಂದ ಕಾವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಅಂದ ಕಾವ್ಯ ಕೇಳದೊಂದ ಕಾವ್ಯ. ನಾನ್ಯಾರು ಎಲ್ಲಿಗೆ ಹೋಗೋದೆ? ಅಹಂಕಾರ ಬೀಜ ಹೊರಿಬೇಕು. ದೃಢ ಭಕ್ತಿದಿಂದ ನೀ ತ್ರಿಕಾಲದಲ್ಲಿ ನಾವು ಒಂದೇ ಮಾರ್ಗ ಹಿಡಿಬೇಕು.
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ತನ್ನಂತೆ ಪರರೆಂದು
ಭಾವಿಸಿ ನಡೆದರೆ
ತನ್ನಂತೆ ಪರರೆಂದು ಭಾವಿಸಿ ನಡೆ ಭಾವಿಸಿ ನಡೆ. ಏನು ಹೇಳ್ತಾರ ನೋಡ್ರಿ ಕವಿಗಳ.
ಏನ್ ಹೇಳ್ತಾರೋ?
ಸಭಾ ಸಭಿಕರಿಗೆ ಶಿರಭಾಗಿ ಹೇಳುವೇನೋ, ದೈವ ದೇವರ ತಾಯಿ ತಂದೆ ಹೌದು.
ಹಾ ಹಾ ಹೌದು.
ಮನೆಯಲ್ಲಿ ದೇವರಿದ್ದ ಮರೆತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು.
ಹಾ ಹಾ
ಅದೇ ರೀತಿಯಾಗಿ ಯಾವ ನಮ್ಮ ಕಣದಾಳ ಲಕ್ಷ್ಮಣ ಅವರು ಎದ್ದ ತಕ್ಷಣ ಒಂದು ಸ್ತೋತ್ರ ಮಾಡಿದ್ರೆ, ಸಂಬಾನ ಬೆಳೆಸಲಕ್ ಬಂದಾರ.
ಏನ್ ಹೇಳ್ತಾರ? ಹಾ ಹಾ
ಸಂಬಾನ ಬೆಳೆಸಲಕ್ ಬಂದಾರ. ಎದ್ದ ತಕ್ಷಣ ಒಂದು ಮಾತು ಹೇಳಿದ್ರು, ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಏನ್ ಹೇಳ್ತಾರ? ಹಾ ಹಾ ಹಾ
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ. ಮತ್ತ ದೇವ್ರತ್ ಹೇಳಿ ನಡ್ಕೋರಿ ಸಿಕ್ಕ ಸಿಗ್ತಾನ.
ನಡ್ಕೊಂಡು ಅವ್ರಿಗೆ ಸಿಗುತ್ತಾನು.
ನಡ್ಕೊಂಡವ್ರಿಗೆ ಸಿಗ್ತಾನ, ದುಡ್ಕೊಂಡವ್ರಿಗೆ ಸಿಗ್ತಾನ.
ಹಾ ಹಾ
ಯಾವ ದುಡ್ಕೋತಾನವ ಪಡ್ಕೋತಾನ ಅನ್ನೋ ಲೆಕ್ಕ ಐತ್ರಿ ಅವ್ರದ್ದು.
ಹೌದೌದು.
ದೇವ್ರ ಅದಾನ
ಅದಾನ.
ಇರ್ಲಿ. ಯಾಕಂದ್ರ ಲಕ್ಷ್ಮಣ ನೀನು ಅಪ್ಪನ ಬೆಳೆಸ್ಲಕ್ ಬಂದಿಯಪ್ಪ, ಸಂಬಾನ ಬೆಳೆಸ್ಲಕ್ ಬಂದಿ, ಪರಮಾತ್ಮನ ಹೆಚ್ಚಿಗೆ ಹೇಳಕ್ ಬಂದಿ ಅಂದ್ರೆ ಬರೇ ಅಂತರಾಳಕ್ ಬಂದ ಅಪ್ಪ ಅಪ್ಪ ಅಂದ್ರ ನಂದು ಕಬಲಿಲ್ಲ.
ಹಾ ಹೆಂಗ?
ಅಪ್ಪನ ಬೆಳೆಸುದ ಜರ್ ಕರಿತಂದ್ರ ಅಪ್ಪನ ಪಾಯ ಗಚ್ಚ ಹಿಡ್ಕೊಂಡವ ಹೆಂಗ ಆಗ್ತದಪ್ಪ ಅಂದ್ರ ನೀ ಮಾಡೋದಗದ
ಹಾ ಹಾ ಹೆಂಗಾಗಲತೈತಿ?
ಚಪ್ರ ಹಾಕಿ ಚಪ್ರ ಮ್ಯಾಗ ಸ್ಲಾಪ್ ಒಗಿಬೇಕತ್ತಾರಿಂದ ಕಣದಾಳ ಲಕ್ಷ್ಮಣ ನಾಗನೂರ್ ಊರಾಗ.
ಏ ಬಡ್ಯಾಗ ಚಪ್ಪರ್ ತಾಳೋದಿಲ್ಲ.
ಹಾ ತಮ್ಮ ಹೊತ್ತು ಹಣ್ಣು ಮುನುಗುತಕ ಚಪ್ರ ಹಾಕಿ ಚಪ್ರ ಮ್ಯಾಗ ಸ್ಲಾಪ್ ಹೋಗದ್ರ ಕೆಳಗ ಚಪ್ರ ತಡಿದ ಮುಸ್ಕಿಲ್ ಆಗ್ತದೋ.
ಹಾ
ಹಂಗ ಬರೇ ಅಪ್ಪ ಆತಂದ್ರ ನಂದು ಕಬಲಿ ಇಲ್ಲ.
ಹಾ ಇಲ್ಲ.
ಅಪ್ಪ ದೊಡ್ಡವ ಇದ್ದಂದ್ರ ನೀರ ನಿರಾಕಾರ ಆಚೆ ಕಡೆ ಪರಮಾತ್ಮ ಹೆಂಗ ಇದ್ದ,
ಯಾವ ಯಾವ ರೂಪಲಿ ಇದ್ದ?
ಏನ ಕರ್ರಗಿದ್ದೋ ಬೆಳಗಿದ್ದೋ ಕೆಂಪಗಿದ್ದೋ ಹಸರಿದ್ದೋ, ಯಾರಿಗ್ ಕಂಡಾನ, ಏನು ಉಣಿಸ್ಯಾನ, ಯಾನ ತಿನಿಸ್ಯಾನ, ಯಾರಿಗೆ ಭೇಟಿಯಾಗ್ಯಾನ, ಯಾವ ಟೈಮ್ದಾಗ ಆಗ್ಯಾನ.
ಹಾ ಹಾ
ಹಾ ಬರೇ ಅಪ್ಪ ಅಪ್ಪ ಅಂದ್ರ ಹಂಗ ಹಂಗ್ರಿ. ನೀನು ಊರಾಗ ಒಂದು ಕ್ವಿಂಟಲ್ ಜೋ ಇವ್ ಹೆಂಗ್ ತಿರ್ಗಲತ್ತೆ ನೋಡ್ರಿ ಮದ್ವಿ ಅಂದ್ರದ ಪತ್ರೋಳಾರ ಸ್ವರ್ಗತ್ಲೆ
ನಡೀಲಿ ಹಂಗ.
ಸಣ್ಣ ಹಂಗೆ.
ಹಾ ಏನ್ ಹೇಳ್ತಾರೆ?
ಅದಕ್ಕ ಬರೇ ಅಪ್ಪ ಅಂದ್ರ ನಂದ ಕಬಲಿ ಇಲ್ಲಪ್ಪ.
ಹೌದೌದು.
ನಿನ್ನ ಊರಾಗ ನಿನ್ನ ಊರಾಗ ಒಂದ್ ಕ್ವಿಂಟಲ್ ಜ್ವಾಳ ಎತ್ತಿ ಒಗದಾನೆ ಅಂದ್ರ ನಂದ ಕಬಲಿ ಇಲ್ಲಿಂದ ನಾಗನೂರು ಊರಾಗ ಟೇಜ್ ಮೇಲೆ ಎತ್ತಿ ಒಗದ್ ತೋರಿಸ್ಬೇಕಾಗ್ಯದ.
ಹಾ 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 ಹಾ
ಏ ಅಂದ್ರ ಲಕ್ಷ್ಮಣ ಅದಾನಪ್ಪ ನೀಟ್ ಗಡಿ ಅನ್ನಕ್ಕಾಗ್ತದ.
ಹೌದು. ಮತ್ತೆ
ಅದಕ್ಕೆ ದೇವರ ಬಹಳ ದೊಡ್ಡವ.
ದೇವ್ರ ದೊಡ್ಡವ.
ಯಾ ದೇವ್ರ ಸುದ್ದಿ ಹೇಳಕತ್ತಿದಿ ನೀನು?
ಯಾವ ದೇವ್ರ?
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ ರೀ.
ಹೆಂಗ?
ದೇವ್ರ ಮತ್ತೊಬ್ಬರ ಸಂರಕ್ಷಣೆ ಮಾಡ್ತೈತಿ ಅಂತ ಹೇಳಿದಿ.
ಹಾ
ದೇವ್ರ ಹೆಂಗ ಮತ್ತೊಬ್ಬರ ಸಂರಕ್ಷಣೆ ಮಾಡ್ತತಿ? ಈಗ ಗುಡಿಯಾಗ ಒಬ್ಬ ಹಣಮಪ್ಪ ಅದಾನಪ್ಪ.
ಅದಾನ.
ಪೂಜಾರಿ ಹೋಗಿ ಗುಡಿಗೆ ಹೋಗಿ ಪೂಜಾರಿ ಗುಡಿಗೆ ಹೋಗಿ ಒಂದು ಕೊಡ ನೀರು ಸುರಿವಿದಾಗ ಜಳಕ ಮಾಡ್ಕೊಂಡ ಯಾರ ಅರಿವಿ ಹೊಚ್ಚಂಟ್ಲೆ ಹಾಕೊಂಡು ಕುಂದ್ರು ದೇವ್ರ.
ಹಾ
ನಮ್ಮ ಸಂರಕ್ಷಣೆ ದೇವ್ರ ಏನ್ ಮಾಡ್ತದೋ ತಮ್ಮ.
ಹಾ ಹಾ ಹಾ
ಯಾರೇ ಒಂದು ಕೊಡ ನೀರು ಸುರುವಂಟ್ಲೆ ಜಳಕ ಮಾಡಿಕೊಂಡ್ರು ನೀನು ದೇವ್ರ.
ಹೌದೌದು.
ಮತ್ ದೇವ್ರ ದೇವ್ರ ದೊಡ್ಡವ ಅಂತ ಹೇಳ್ದಿ.
ಹೆಂಗ
ದೇವ್ರ ಹೆಂಗ ದೊಡ್ಡವ? ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರಾತ್ರಿ.
ಹಾ ಹೆಂಗ?
ಹೆಂಗಪ್ಪ ಅಂದ್ರೆ ಬರೇ ಒಂದು ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿದ್ರ ಅದು ದೇವ್ರಾತು.
ಅದು ದೇವ್ರ ಹಾಕೊಂಡಿರ್ತೈತಿ.
ಏನ ಹಾದಿ ಮ್ಯಾಗ ಬಿದ್ದಿರುವಂತದ ಒಂದು ಕಲ್ಲ, ಅದ ಕಲ್ಲು ಹೋದ ಅಡವ್ಯಾಗ ಹೋಗದಿವಂದ್ರೆ ದನಗಳ ಕಾಯುವಂತ ಹುಡುಗರ ಕೈಯನ ಕಾಡಗಲ್ಲಾತು.
ಹಾ ಹಾ ಕಾಡುಗಲ್ಲಾತ,
ಅದ ಕಲ್ಲು ತಂದಿಗೆ ಭೂಮಿಯಾಗ ಹೋಗದಿವಂದ್ರೆ ಸೀಮಿಗಲ್ಲಾತು.
ಸೀಮಿಗಲ್ಲಾತ.
ಮ ಎಲ್ಲರ ಐತಿದ ದೇವ್ರ?
ಎಲ್ಲಿ ದೇವ್ರ?
ಎಲ್ಲೈತಿ ದೇವ್ರ? ಬೇಕಾದ್ರ ತಳ ಹೇಳ ನನಗ, ಅದ್ರ ತಳ ಹೇಳ.
ಹಾ ಇದ್ರ ತಡ ಹೇಳ.
ಏನ ಕರ್ರಗೈತ್ಯೋ ಬೆಳ್ಳಗೈತ್ಯೋ. ಮತ್ ದೇವ್ರ ಬೇಡಿದವ್ರಿಗೆ ಬೇಕಾದ ಕೊಟ್ಟಾನ ಭಗವಂತ ಪರಮಾತ್ಮ ಅಂತ ಹೇಳ್ತಿ.
ಹಾ ಹಾ ಹೇಳ್ತಾನ.
ಯಾರಿಗೇನು ಕೊಟ್ಟಾನೋ ನಿನ್ನ ಪರಮಾತ್ಮ ಲಕ್ಷ್ಮಣ? ಕಣದಾಳ ಲಕ್ಷ್ಮಣ ಹೇಳ್ತಾನ್ರಿ, ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಟ್ಟಾನ.
ಹಾ ಹಾ
ಬೇಡಿದವ್ರಿಗೆ ಬೇಕಾದ ಏನು ಕೊಡ್ತಾನ? ಅವನ ಮೈ ಮೇಲೆ ಹಾಕೋಲಾಕ ಒಂದು ಬಟ್ ಅರಿವಿಲ್ಲ.
ಹೌದು ಹೌದು.
ಸುಡುಗಾಡದೊಳಗ ಬೂದಿ ಬಡ್ಕೊಂಡ ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡು ತಿರುಗುತ್ತದೋ ನಿನ್ನ ಪರಮಾತ್ಮ.
ಹಾ ಹಾ
ಯಾರಿಗೇನು ಕೊಟ್ಟಾನವ ಭಗವಂತ?
ಹಾ ಕುಡಾವಾಗ ಇಲ್ಲ.
ಕುಡಾವಂಗನ ಮೊದಲು ಇಲ್ಲ.
ಹೌದು.
ಹಣ ಕುಡ್ತಾನಂದಿಲ್ಲ, ಕುಡಾವನ ಮೈ ಮೇಲೆ ಒಂದು ಬಟ್ ಅರಿವಿಲ್ಲ.
ಹಾ ಇಲ್ಲ
ಸರದ ಕೂತಾನಂದ್ರ ಏನು ಜಾಗ ಇಲ್ಲ.
ಇಲ್ಲ.
ಅದಕ್ಕ ಶಾನೆ ಬಹಳದನ್ರಿ.
ಹಾ ಹೆಂಗ?
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಜೀವರಾಶಿ ಎಲ್ಲ ಅನ್ನ ಹಾಕ್ತಾನತ್ರಿ ಪರಮಾತ್ಮ.
ಹಾ ಇರಿಬಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ.
ಅಂಡಜ ಪಿಂಡಜ ಜಲಜ ಉದ್ಬೀಜ ಇವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನ ನನ್ನ ಪರಮಾತ್ಮ.
ಹಾ ಹಾ ಅವನ ಸಲ್ಲುತ್ತಾನು.
ಅವನ ಸಲುತಾನು ಅಂದಿ.
ಹೌದು.
ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನ ನಿನ್ನ ಪರಮಾತ್ಮ ಅಂತ ಹೇಳ್ತಿ.
ಹಾ ಹಾ.
ಒಂದಾನೊಂದು ಟೈಮ್ದೊಳಗ ಬೇಕಂದ್ರೆ ಶಿವಪುರಾಣ ಓದಿ ನೋಡು, ಸಿಗ್ತದ.